ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಕಷ್ಟದಿಂದ ಮೇಲೆದ್ದ ಗಿಲ್ಲಿ ನಟ ಅವತ್ತು ಹೊಸ ಎಮ್ ಜಿ ಕಾರು ಕೂಡ ಖರೀದಿ ಮಾಡಿದ್ದಾರೆ ಅಂತ ಕೂಡ ಒಂದು ವಿಷಯ ಕೂಡ ಕೇಳಿಬಂತು. ನೋಡಿ, ಬೆಲೆ ಮಾತ್ರ ಕೇಳಿದರೆ ಬೆಚ್ಚಿ ಬೀಳ್ತೀರಾ, ಅದನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ಸದ್ಯಕ್ಕಂತೂ ಗಿಲ್ಲಿ ನಟ ನೋಡಿ, ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಒಂದು ಸಣ್ಣ ಹಳ್ಳಿಯಿಂದ ಮಳವಳ್ಳಿ to ಬೆಂಗಳೂರು ಅಂತ ಬಸ್ ಹತ್ಕೊಂಡು ಬಂದ. ನಾವೇನೋ ಹೇಳ್ತಿರ್ತೀವಲ್ಲ, ಕೆಂಪು ಬಸ್ ಹತ್ಕೊಂಡು ಬಂದ ಅಂತ, ಅದೇ ರೀತಿ ಬಸ್ ಹತ್ಕೊಂಡು ಬಂದು ನಾಲ್ಕು ವರ್ಷದಿಂದ ಇದೇ ಒಂದು ಯಾವುದೋ ಒಂದು ಬಾಡಿಗೆ ಮನೇಲಿ ಇದ್ಕೊಂಡು ಒಂದು ಶಾರ್ಟ್ ಅಷ್ಟೊಂದು ಒಂದಷ್ಟು ಶಾರ್ಟ್ ಮೂವಿ ಅಂತ ನಾವೇನು ಕರಿತೀವಿ ಯೂಟ್ಯೂಬಲ್ಲಿ, ಆ ಥರ ಮೂವಿಗಳು ಮಾಡ್ತಾ ಬಂದವನು ಇವತ್ತು ಬಿಗ್ ಬಾಸ್ ಮಟ್ಟಿಗೆ ಹೋಗುವಷ್ಟು ಮಟ್ಟಿಗೆ ಬೆಳೆದು ಬಿಟ್ಟ ಅಂತಂದರೆ ಗಿಲ್ಲಿ ನಟ ಅಂದರೆ ನೀವು ಅರ್ಥ ಮಾಡ್ಕೋಬೇಕು. ನೋಡಿ ನೋಡಿ ಗಿಲ್ಲಿ ನಟ ಬಗ್ಗೆ ಯಾರೋ ಗೊತ್ತಿಲ್ಲದ ಒಂದು ಸಂಗತಿಗಳನ್ನ ಮುಂದೆ ಹೇಳ್ಕೊ ಹೇಳ್ತಾ ಹೋಗ್ತೀನಿ. ಅದಕ್ಕೆ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸದಾ ನಿಮ್ಮ ಅವಕಾಶ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. ಸ್ನೇಹಿತರೆ ನೋಡಿ, ಗಿಲ್ಲಿ ನಟ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ತನ್ನ ಹಾಸ್ಯದ ಮೂಲಕ ಭಾರೀ ಸಂಖ್ಯೆಯಲ್ಲಿ ಅಭಿಮಾನಿ ಬಳಗವನ್ನು ಹೊಂದಿದ್ದಾನೆ. ಜೀ ಕನ್ನಡ ವಾಹಿನಿಯಲ್ಲಿ ತುಂಬ ಪ್ರಸಾರವಾಗ್ತಿದ್ದ ಒಂದು D K D dance Karnataka dance ಅಂತ ನೀವು ಕೇಳ್ಬೋದು. ಆ ಶೋನಲ್ಲಿ ಭಾಗವಹಿಸಿದ್ದವರು ಈ ವೇದಿಕೆ ಮೇಲೆ ಮಹಾನಟಿ ಅಂತಕ್ಕಂಥ ಒಂದು ಮಹಾನಟ ಮಹಾನಟಿ ಅಂತ ನಾವೇನು ಕರಿತೀವಿ, ಅದೇ ರೀತಿ ಒಂದು ಖ್ಯಾತಿಯ ಗಗನ ಜೊತೆಗೆ ಒಂದು ಕಾಮಿಡಿ ಏನು ಮಾಡ್ತಾ ಇದ್ದ ಅದೆಲ್ಲ ವೀಕ್ಷಕರಿಗೆ ತುಂಬ ಇಷ್ಟ ಆಯಿತು ಅವನ ಒಂದು ಕಾಮಿಡಿ. ಗಿಲ್ಲಿ ನಟ ನಿಜವಾದ ಒಂದು ಹೆಸರು ಏನಂತಂದರೆ ನಟರಾಜ್ ಅಂತ. ಅವರು ಮೂಲ ಮೂಲತಃ ಮೂಲತಃ ಮಂಡ್ಯದವರಾಗಿದ್ದು ಹಾಸ್ಯ ಕಲಾವಿದರಾಗಿ ಬದುಕು ಕಟ್ಟಿಕೊಳ್ಳೋಕೆ ಅಂತ ಒಂದು ಸಾಕಷ್ಟು ಶ್ರಮ ಪಟ್ಟಿದ್ದಾರೆ ಅಂತ ಹೇಳ್ಬೋದು. ಅದು ಬಿಟ್ಟರೆ ನೋಡಿ, ಸದ್ಯ ಗಿಲ್ಲಿ ನಟ ಅಂತೂ ದುಬಾರಿ ಬೆಲೆಯ ಒಂದು ಎಮ್ ಜಿ ಹೆಕ್ಟರ್ ಕಾರನ್ನು ಕೂಡ ಖರೀದಿ ಮಾಡಿದ್ದಾರೆ ಅಂತ ಕೂಡ ಕೇಳಿಬಂತು. ನೋಡಿ, ಅದ್ರ ಬಗ್ಗೆ ಇನ್ನೊಂದು ಮಾ ಇನ್ನೊಂದಷ್ಟು ಮಾಹಿತಿ ಹೇಳ್ಬೇಕಂತಂದರೆ ಅದಕ್ಕೆ ಸಂಬಂಧಿಸಿದ ಒಂದಷ್ಟು ಪೋಸ್ಟ್ಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತವೆ. ಅಭಿಮಾನಿಗಳಿಂದಂತೂ ಶುಭಾಶಯ ಮಹಾಪೂರ್ವೇ ಹರಿದು ಕೂಡ ಬಂತು. ಆದರೆ ಗಿಲ್ಲಿ ನಟ ನೂತನ ಕಾರನ್ನು ಕೂಡ ಒಂದು ತೆಗೆದುಕೊಂಡಿರೋ ಬಗ್ಗೆ ಯಾವುದೇ ಅಧಿಕೃತ ವಿವರಗಳು ಕೂಡ ಲಭ್ಯ ಆಗಿಲ್ಲ ಎಲ್ಲೂ ಕೂಡ. ನೋಡಿ, ಅವರೆಲ್ಲೂ ಕೂಡ ಆ ಥರ ಹೇಳಿಲ್ಲ, ಆದರೆ ದುಬಾರಿ ಕಾರ್ ತಗೊಂಡಿದ್ದಾರೆ ಅಂತ ಕೂಡ ಒಂದು ವಿಷಯ ಮಾತ್ರ ಕೇಳಿಬಂತು. ನೋಡಿ, ಇದೊಂದು ಏನಂತಂದರೆ ಈ ಕಾರು ಮತ್ತು ಎರಡು ಒಂದು ಪವರ್ ಟ್ರೈನ್ ಆಯ್ಕೆಯನ್ನು ಕೂಡ ಹೊಂದಿದೆ ಅಂತ ಹೇಳ್ಬೋದು ಈ ಕಾರ್ ಬಗ್ಗೆ. ಬಟ್ ಕಾರ್ ಬಗ್ಗೆ ಇನ್ನೊಂದಷ್ಟು ಸಾಕಷ್ಟು ಮಾಹಿತಿ ಎಲ್ಲ ಹೇಳ್ತಾ ಹೋದರೆ ತುಂಬ ಇನ್ನೂ ದೊಡ್ಡದಾಗೇ ಇದೆ. ಆದರೆ ಸದ್ಯಕ್ಕಂತೂ ಗಿಲ್ಲಿ ನಟ ನೋಡಿ, ಮಂಡ್ಯ ಜಿಲ್ಲೆಯ ಒಂದು ಸಣ್ಣ ಪುಟ್ಟ ಹಳ್ಳಿಯಿಂದ ಬಂದವನು ಇವತ್ತು ಇಷ್ಟು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮಕ್ಕೆ ರಿಯಾಲಿಟಿ ಶೋಗೆಲ್ಲ ಹೋಗ್ತಾನೆ ಅಂತಂದರೆ ಅದೆಲ್ಲ ನೋಡಿ ಯಾರ ಒಂದು ಶ್ರಮ ಇರ್ಬೋದು, ನೀವೇ ಅರ್ಥ ಮಾಡ್ಕೊಳ್ಳಿ. ಶ್ರಮ ಅಂತಕ್ಕಂಥದ್ದು ಯಾರ ಮನೆಯ ಅವರಪ್ಪನ ಸತ್ವ ಹೊತ್ತತ್ತು ಅಲ್ಲ, ಯಾರಪ್ಪನ ಸ್ವತ್ತಂತೂ ಅಲ್ಲ. ಯಾಕೆ ಅಂತಂದರೆ ಈಗ ನೋಡಿ, ಒಂದು ಶ್ರಮ ನಾವು ಪಟ್ಟರೆ ಅದು ಮುಂದೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಶ್ರಮಕ್ಕೆ ತಕ್ಕಂಥ ಒಂದು ಬೆಲೆ ಇದ್ದೇ ಇದೆ, ಇಲ್ಲ ಅಂತಲ್ಲ. ಯಾಕೆಂದರೆ ಇದೆಲ್ಲ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಮಗೇನೆ. ಶ್ರಮ ಪಟ್ಟು ನೋಡಬೇಕು ನಾವು ಮೊದಲು. ಎಲ್ಲೇ ಆದರೂ ಅಷ್ಟೇ, ಒಂದು ಶ್ರಮವನ್ನು ನಾವು ಪಟ್ಟು ನೋಡಿದ್ರೆ ಆಮೇಲೆ ಮುಂದೆ ಅದು ಹೋಗ್ತಾ ಹೋಗ್ತಾ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಮೊದಮೊದಲು ಶ್ರಮ ಪಡಬೇಕಷ್ಟೇ, ಎಲ್ಲರೂ ಅಷ್ಟೇ ಜೀವನದಲ್ಲಿ. ಅವರು ಅಷ್ಟೇ ನಾಲ್ಕರಿಂದ ಐದು ವರ್ಷ ಹಿಂದೆ ಎಲ್ಲ ಬೆಂಗಳೂರಿನಲ್ಲಿ ಕಷ್ಟಪಟ್ಟು ಮೇಲೆ ಬಂದವರು, ಒಂದು ಸಣ್ಣ ಬಾಡಿಗೆ ಮನೇಲಿ ಇದ್ಕೊಂಡು ನಾನು ಗೆದ್ದೇ ಗೆಲ್ತೀನಿ ಅಂತ ಬಂದವರು ಇವತ್ತು ಬಿಗ್ ಬಾಸ್ ಮಟ್ಟಿಗೆ ಹೋಗುವಷ್ಟು ಮಟ್ಟಿಗೆ ಬೆಳೆದು ಬೆಳೆದ್ರು ಅಂತಂದರೆ ನಾವು ಅರ್ಥ ಮಾಡ್ಕೋಬೇಕು. ನೋಡಿ, ಸಮಾಜ ಅಂತಕ್ಕಂಥದ್ದು ಎಲ್ಲೆಲ್ಲೆಲ್ಲ ಹೋಗ್ತಾ ಇದೆ, ಹೇಗೆಲ್ಲ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾದ ಒಂದು ಪರಿಸ್ಥಿತಿ ಬರುತ್ತೆ. ಯಾಕೆ ಅಂತಂದರೆ ಇಲ್ಲಿ ನಾವು ನೋಡಬೇಕಾಗಿರೋದು ಗಿಲ್ಲಿ ನಟ ಅವ್ರನ್ನ ಇಲ್ಲಿ ಯಾವ ರೀತಿ ನೋಡ್ಬೇಕಂತಂದರೆ, ಒಬ್ಬ ಸಣ್ಣ ಒಂದು ಪುಟ್ಟ ಹಳ್ಳಿಯಿಂದ ಬಂದ, ಹಳ್ಳಿಯಿಂದ ಬಂದು ಇವತ್ತು ಒಂದು ಅಚ್ಚ ಕನ್ನಡ ಭಾಷೆ ನೀವು ಕೇಳ್ಬೋದು ಮಂಡ್ಯ ಜಿಲ್ಲೆಯಲ್ಲಿ. ಅಚ್ಚ ಕನ್ನಡ ಭಾಷೆಯಿಂದನೇ ಜನರನ್ನ ಒಂದು ಬೆರೆ ಬೆರಗಾಕ್ಸ್ಬಿಟ್ಟ ನೋಡಿ. ಜನರನ್ನ ಈ ರೀತಿ ಬೆರಗಾಕ್ಸ್ಬಿಟ್ಟ ಅಂತಂದ್ರೆ ಅಚ್ಚ ಕನ್ನಡ ಭಾಷೆಯಿಂದ ಯಾವ್ಯಾವ ರೀತಿ ಇದೆ ಅಂತ ಅವರ ಒಂದು ನಟನೆ ಆಗಲಿ, ಒಂದು ಮಾತುಗಳ ಶೈಲಿಯಿಂದನೇ ಕೂಡ ಜನಗಳು ಫಿದಾ ಆಗೋದ್ರು. ನಕ್ಕಿ ನಗಿಸ್ಬಿಟ್ಟ ಅವ್ರನ್ನೇ, ಜನಗಳನ್ನೇ. ಅಂದರೆ ಜನಗಳನ್ನ ಯಾವ ರೀತಿ ನಕ್ಕಿ ನಗಿಸ್ತಾ ಅಂತಂದರೆ ಈ ರೀತಿ ಮಾತಿನಿಂದನೇ ಫಿದಾ ಆಗುವಂಥ ಆ ಥರ ನಕ್ಕಿ ನಗಿಸ್ತಾನೆ ಅಂತಂದರೆ ಇನ್ನು ನೀವು ಅರ್ಥ ಮಾಡ್ಕೋಬೇಕು. ಒಂದು ಸಿನಿಮಾ ಇಂಡಸ್ಟ್ರಿ, ದೊಡ್ಡ ಇಂಡಸ್ಟ್ರಿಯಲ್ಲಿ ಒಂದು ಈಗ ಒಂದು ಚಿಕ್ಕ ವಯಸ್ಸಿನಲ್ಲಿ ದ ದೊಡ್ಡದಾಗಿ ಬೆಳೀತಾ ಇದ್ದಾನೆ ಅಂತಂದರೆ ಅದು ಮುಂದೆ ಹೋಗ್ತಾ ಹೋಗ್ತಾ ಜೀವನ ಅನ್ನೋದು ಎಲ್ಲಿ ಕರ್ಕೊಂಡು ಹೋಗುತ್ತೆ ಹೇಳೋಕ್ಕಾಗಲ್ಲ. ನೋಡಿ, ಹಿಂದೆ ಎಲ್ಲ ಸಾಕಷ್ಟು ಬಾರಿ ಹಿರಿಯ ನಟರೆಲ್ಲ ಎಷ್ಟೋ ಜನ ಕೆಲವು ದುಡ್ಡು ಕಳ್ಕೊಂಡಿದ್ದಾರೆ, ಕೆಲವು ನಟನೆಯನ್ನು ಕೂಡ ಕಳ್ಕೊಂಡಿದ್ದಾರೆ, ಕೆಲವು ಕೆಲವು ನಟರು ಅವರಂತೂ ಎಷ್ಟೋ ಜನ ಅವರವರ ಒಂದು ಚಾನ್ಸನ್ನು ಕೂಡ ಕಳ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟೋ ಫೇಮಸ್ ಆಗಿ ಅವ್ರು ಇವತ್ತು ಏನು ಬೆಲೆನೇ ಇಲ್ಲದಷ್ಟು ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ಅವ್ರ ಜೀವನ ಇವತ್ತು. ಇವತ್ತು ಗಿಲ್ಲಿ ನಟ ಅವ್ರು ನೋಡಿ ಎಷ್ಟು ಫೇಮಸ್ ಆಗಿಬಿಟ್ಟಿದ್ದಾರೆ ಅಂತ. ಫೇಮಸ್ ಆದರೂ ಕೂಡ ಇವ್ರದ್ದು ಕೂಡ ಮುಂದೆ ಜೀವನ ಏನಾಗುತ್ತೋ ಏನೋ, ಒಟ್ಟಿನಲ್ಲಿ ಅದೆಲ್ಲ ದೇವ್ರಿಗೆ ಗೊತ್ತಿರ್ಬೋದು ಏನೋ, ಇಲ್ಲ ಅವ್ರ ಶ್ರಮನೋ ಹೇಳೋಕ್ಕಾಗಲ್ಲ. ಮುಂದೆ ಅವ್ರ ಶ್ರಮ ನಾನು ಹೀಗೆ ಇರಬೇಕು, ಹೀಗೆ ಬದುಕ್ತೀನಿ ಅಂತೆಲ್ಲ ಅಂದ್ಕೊಂಡ್ರೆ ಅದೊಂಥರ ಪ್ಲ್ಯಾನ್ ಮಾಡಿ ಇಟ್ಕೋಬೇಕು ಅವ್ರು ಅಷ್ಟೇ. ಪ್ಲ್ಯಾನ್ ಮಾಡಿ ಇಟ್ಕೊಳ್ಳಿಲ್ಲ ಅಂತಂದರೆ ಹೀಗೆ ಬದುಕೋಕ್ಕಾಗಲ್ಲ, ಈಗಿರೋಕ್ಕಾಗ್ತಾ ಇಲ್ಲ ಅಂತೆಲ್ಲ ಪ್ಲ್ಯಾನ್ ಮಾಡಿ ಇಟ್ಕೊಳ್ಳಿಲ್ಲ ಅಂತಂದರೆ ಅವ್ರು ಯಾವುದೇ ಕಾರಣಕ್ಕೂ ಶ್ರಮ ಪಡೋಕ್ಕಾಗಲ್ಲ. ಮುಂದೆ ನೀವು ನೋಡಿರ್ಬೋದು ನೋಡಿ, ಜೀವನ ಅಂತಕ್ಕಂಥದ್ದನ್ನು ನಾವು ಎಲ್ಲಿಗೆ ಹೋಗ್ತೀವಿ ಅಂತಂದರೆ ಜೀವನ ತೊಗೊಂಡು ಹಿಂದೆ ಎಲ್ಲ ಏನೇನೋ ಮಾಡ್ಕೊಂಡು ಬಂದಿದ್ದೀವಿ, ಏನೇನೋ ಬೆಳ್ಕೊಂಡು ಕಷ್ಟಪಟ್ಕೊಂಡು ಮೇಲೆ ಬಂದಿದ್ದೀವಿ. ಇವತ್ತು ಇನ್ನು ಮುಂದೆನೂ ಕೂಡ ಕಷ್ಟಪಡಬೇಕು, ಮುಂದೆ ಇನ್ನೂ ಹೆಚ್ಚಿನದಾಗಿ ಕಷ್ಟಪಡಬೇಕು. ಯಾಕೆಂದರೆ ದೊಡ್ಡ ಅತಿ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಂದ್ರೆ ಅತಿ ಹೆಚ್ಚಿನದಾಗಿ ಕಷ್ಟಪಡಲೇಬೇಕು ಅಂತ ಕೂಡ ನಾವು ಕೇಳ್ಬೋದು. ಇದನ್ನೆಲ್ಲ ಎಷ್ಟೋ ಜನರೆಲ್ಲ ಈಗ ಈಗಲೂ ಕೂಡ ಹಾಗೆ ಅನ್ಕೋತಿರ್ತಾರೆ. ಎಷ್ಟೋ ಜನರು ನಾವು ಅತಿ ಅತಿ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಂತಂದರೆ ಏನು ಮಾಡಬೇಕು, ಒಂದೊಂದು ಅವರವರು ಸೀನಿಯರ್ಗಳನ್ನ ಕೇಳ್ತಾರೆ ಹೋಗಿ, ಕೆಲವೊಂದಷ್ಟು ಆ್ಯಕ್ಟರ್ಸ್ಗಳ್ನು ಡೈರೆಕ್ಟರ್ಸ್ಗಳನ್ನ ಕೇಳ್ತಾ ಇರ್ತಾರೆ. ಈಗ ನೋಡಿ, ಸಿನಿಮಾ ಇಂಡಸ್ಟ್ರಿ ಅಂತಲ್ಲ, ಯಾವುದೇ ಇಂಡಸ್ಟ್ರಿಯಲ್ಲಿ ಬೆಳಿಬೇಕು ಅಂದರೆ ದೊಡ್ಡ ಮಟ್ಟದಲ್ಲಿ ಈ ಥರ ನಾನು ಬೆಳಿಬೇಕಲ್ಲ, ಏನು ಮಾಡಬೇಕಾಗಾದ್ರೆ, ಎಲ್ಲಿಗೆ ಹೋಗಬೇಕು ನಾನು, ಏನೇನೆಲ್ಲ ನಾನು ಕೂಡಿಕೊಂಡು ಬರಬೇಕು ಒಂದು ಬೆಳವಣಿಗೆಯಲ್ಲಿ ಅಂತೆಲ್ಲ ಕೇಳ್ಕೊಂಬರ್ತಾರೆ. ಬಟ್ ಅದೆಲ್ಲ ನಾವು ನೋಡ್ತಾ ಹೋದರೆ ಜೀವನ ಅಂತಕ್ಕಂಥದ್ದು ಒಂದು ಸಾಗರ ಇದ್ದಂತೆ. ಆ ಸಾಗರದಲ್ಲಿ ನಾವು ತೇಲ್ಕೊಬಂದು ಒಂದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂದರೆ ಅದು ತುಂಬ ಕಷ್ಟ ಇದೆ. ದೊಡ್ಡ ಮಟ್ಟದಲ್ಲಿ ಬೆಳೀತಾರ ಇಲ್ವಾ ಅಂತ ಅನ್ನೋದು ಮುಖ್ಯ ಆಗಲ್ಲ. ಎಲ್ಲ ನಟರು ನಟರು ಕೂಡ ನಟಿಯರು ಎಲ್ಲರೂ ಎಲ್ಲರೂ ಕೂಡ ಒಂದೇ ಅಂತ ಹೇಳ್ಬೋದು. ಈಗ ನೋಡಿ, ಇವರಂತೂ ಕಾಮಿಡಿ ನಟನೆಯಲ್ಲಂತೂ ತುಂಬ ಫೇಮಸ್ಸು. ಕಾಮಿಡಿ ನಟನೆಯಲ್ಲಿ ತುಂಬ ಫೇಮಸ್ ಆಗಿ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದ್ದಾರೆ ಅಂತಂದರೆ ಅದು ನಾವು ಅರ್ಥ ಮಾಡ್ಕೋಬೇಕಾದ್ದೆ. ಯಾಕೆಂದರೆ ಇಂಥ ಇವ್ರ ಜೀವನ ಅಂತೂ ತುಂಬ ಸುಗಮವಾಗಿರುತ್ತೆ. ಯಾಕೆಂದರೆ ಇಂಥ ಒಂದು ಕಷ್ಟ ಕಾಲದಲ್ಲಿ ಇವತ್ತು ಈ ಒಂದು ಇವತ್ತಿನ ಪರಿಸ್ಥಿತಿ ನೋಡಿ ಹೇಗಿದೆ ಅಂತ. ಹಿಂದೆ ಎಲ್ಲ ಕಷ್ಟ ಕಾಲ ಹೇಗಿತ್ತು, ಈಗೆಲ್ಲ ಕಷ್ಟ ಕಾಲ ಈಗಲೂ ಕೂಡ ಎಷ್ಟೋ ಜನರು ಕೂಡ ಈಗಲೂ ಬಡತನದಲ್ಲೇ ಇದ್ದಾರೆ. ಶ್ರೀಮಂತರಂತೂ ಆಗೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಎಲ್ಲಂದ್ರಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ ಈಗ. ಅಂಥ ಒಂದು ಪರಿಸ್ಥಿತಿ, ಅಂಥ ಒಂದು ಸರ್ಕಾರದ ಒಂದು ವಶದಲ್ಲಿ ಇದ್ದೀವಿ ನಾವು. ಯಾಕೆಂತಂದರೆ ಇನ್ನೂ ಹೋಗ್ತಾ ಹೋಗ್ತಾ ನಿಮ್ಗೆ ತಿಳಿಸ್ಕೊಡ್ಬೇಕಂತಂದ್ರೆ ಗಿಲ್ಲಿ ನಟನ ಮಾತ್ರ ಅಲ್ಲ, ಬದುಕು ಜೀವನ ಎಷ್ಟು ಪಾಠವನ್ನು ಕಲಿಸುತ್ತೆ ಅಂತಂದರೆ ಅದು ಹೋಗ್ತಾ ಹೋಗ್ತಾ ಸಣ್ಣ ನಾವು ಏನೋ ಒಂದು ನಮ್ಮ ಸಣ್ಣ ಪಾತ್ರಧಾರಿಯಾಗಿ ಏನೇನೋ ಒಂದು ಹಂಚ್ಕೊಳ್ತಾ ಹೋಗ್ಬೇಕಾಗತ್ತೆ ಜೀವನದ ಬಗ್ಗೆ ಎಲ್ಲರ ಒಬ್ಬ ಒಂದು ವೇದಿಕೆಯಲ್ಲೂ ಆ ರೀತಿ ಪಾಠವನ್ನು ಕಲಿಸ್ತಾ ಹೋಗುತ್ತೆ. ಈಗ ಗಿಲ್ಲಿ ನಟ ಅವರು ಕೂಡ ಅದೇ ರೀತಿ ಡಿ ಕೆ ಡಿಲೂ ಕೂಡ ಫೇಮಸ್ ಆದರು. ಫೇಮಸ್ ಆದಮೇಲೆ ಈಗ ಬಿಗ್ ಬಾಸಲ್ಲೂ ಕೂಡ ಫೇಮಸ್ ಆಗ್ತಾ ಇದ್ದಾರೆ. ನೋಡೋಣ, ಬಿಗ್ ಬಾಸ್ ಸ್ಪರ್ಧಿಯಾಗಿ ಗೆದ್ದು ಬರ್ತಾರಾ ಇಲ್ಲ ಏನಾದ್ರು ಸೋಲ್ತಾರಾ, ಸೋತ್ರು ಕೂಡ ಏನ ಏನಾಗ್ತಾರೆ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳ್ಕೊಳ್ಳೋಣ. Thank you.